ಶಿರಾ ತಾಲೂಕಿನ ನಾದೂರು ಗ್ರಾಮದ ಪಕ್ಕದ ಆ, ಗುಡ್ಡಪ್ಪ ಬಿನ್ ಕೃಷ್ಣಪ್ಪ ಅನ್ನೋರ ಒಂದು ರಪ್ಪದ ಮೇಲೆ ಇವತ್ತು ನಾಯಿಗಳು ಆ, ದಾಳಿ ಮಾಡಿ ಆ, ಹನ್ನೆರಡು ಕುರಿಮರಿಗಳು ಮತ್ತೆ ದೊಡ್ಡವು ಆ, ಮೂರು ಕುರಿಗಳು ಇವಿಗೆ ಆ, ಇವುಗಳ ಮೇಲೆ ದಾಳಿ ಮಾಡಿ ಹನ್ನೆರಡು ಕುರಿಮರಿಗಳೆಲ್ಲ ಆ, ಸಾವನ್ನಪ್ಪಿದ್ದಾವೆ. ಮತ್ತೆ ಮೂರಕ್ಕೆ ಸೀರಿಯಸ್ ಆಗಿರೋ ಕಾರಣ ಇವತ್ತು ಪಶುವೈದ್ಯಾಧಿಕಾರಿಗಳು ಬಂದು ಅದನ್ನ ಚಿಕಿತ್ಸೆ ಕೊಡ್ತಿದ್ದಾರೆ. ಇದಲ್ದೇನೆ ಪಕ್ಕದ ರಪ್ಪದಲ್ಲಿ ಕೂಡ ಒಂದೆರಡು ಕುರಿಗಳು ಆ, ಇದೇ ನಾಯಿಗಳ ದಾಳಿಗೆ ಆ, ತುತ್ತಾಗಿದ್ದಾವೆ. ಈಗಾಗಲೇ ಸಾಕಷ್ಟು ಕಡೆ ಈ ತರ ಆ, ಕುರಿಗಳ ಮೇಲೆ ನಾಯಿಗಳ ದಾಳಿ ನಡೀತಿದೆ. ಆದ್ರೂ ಕೂಡ ಆ, ಯಾವುದೇ ಕ್ರಮ ತಗೊಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆ, ಪ- ನಾಯಿಗಳ ಮೇಲೆ ಏನಾದ್ರು ಕ್ರಮ ತಗೊಂಡ್ರೆ ಅಥವಾ ಏನಾದ್ರು ಹಿಡಿಯಂತ ಪ್ರಯತ್ನ ಪಟ್ರೆ ಪ್ರಾಣಿ ದಯಾ ಸಂಘಗಳ ಕೆಲವರ ಆಕ್ಷೇಪ ಇರ್ತದೆ. ಆದ್ರಿಂದ ಈ ರೀತಿ ಅವಘಡಗಳು ಅವಘಡಗಳು ಸಾಕಷ್ಟು ಸಂಭವಿಸ್ತಾ ಇದ್ದಾವೆ. ಬನ್ನಿ, ನೇರವಾಗಿ ನಾವು ಆ ಗುಡ್ಡಪ್ಪನೇ ಮಾತಾಡ್ಸೋಣ. ಆ, ಗುಡ್ಡಪ್ಪ, ಯಾವ ತರ ಆಯ್ತಿದು?
ಇದು ನಾವಿರ್ಲಿಲ್ಲ ಸರ್, ಮಧ್ಯಾಹ್ನ ಒಂದು ಗಂಟೆ ಟೈಮಲ್ಲಿ ಕುರೇಟಿ ಒಳಗೆ ನುಗ್ಗಿಬಿಟ್ಟು
ಹಾ. ಹ್ಮ್.
ಮೂರು ನಾಲ್ಕು ನಾಯಿಗಳು ಎಲ್ಲ ಬಂದು ಅವನ್ನ ಹನ್ನೆರಡು ಮರಿನೂ ಜೀವ ಕೆಡಿಸಿದಾವೆ.
ಹ್ಮ್. ಹ್ಮ್ ಹ್ಮ್.
ಇನ್ನ ಈ ಮೂರು ಜಾಸ್ತಿ ಗಾಯ ಮಾಡಿದಾವೆ. ಇವು ಸೀರಿಯಸ್.
ನಿಮ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ಇಲ್ಲಿ ಅಕ್ಕಪಕ್ಕದವ್ರೆ ನೋಡ್ಬಿಟ್ಟು ಗ- ಗಲಾಟೆ ಮಾಡಿ ಅವ್ನು ನೋಡ್ಸವ್ರೆ.
ಹಾ ಹಾ ಹಾ.
ಆಗ ನಮಗೆ ಫೋನ್ ಮಾಡಿ ತಿಳ್ಸೋದು, ನಾವು ಇವಾಗ ಬಂದು.
ಈಗ ಎಷ್ಟಿದ್ದು ಇಲ್ಲಿ ಒಳಗಡೆ ಎಲ್ಲ?
ಒಳಗಡೆ ಎಲ್ಲ ಒಟ್ಟು ಒಂದು ನಲ್ವತ್ತು ಮರಿ ಇದ್ವು.
ಹಾ ಹಾ ಹಾ.
ನಲ್ವತ್ತರಾಗೆ ಹನ್ನೆರಡು ಸತ್ತೋಗ್ಬಿಟ್ಟಿದಾವೆ.
ಹಾ ಹಾ.
ಇನ್ನು ಮೂರು ತುಂಬಾ ಸೀರಿಯಸ್.
ಮೂರಕ್ಕೆ ಈಗ ಟ್ರೀಟ್ಮೆಂಟ್ ಕೊಟ್ಟಾರ?
ಕೊಟ್ಟಿದ್ದಾರೆ.
ಟ್ರೀಟ್ಮೆಂಟ್ ಕೊಟ್ಟೋಗಿದ್ದಾರೆ.
ಹಾ, ಆದ್ರೂ ಉಳಿಯೋದು ಕಷ್ಟ.
ಕಷ್ಟ, ಗ್ಯಾರಂಟಿ ಇಲ್ಲ.
ಹಾ. ನಿಮಗೆ ಗೊತ್ತಾಗಿದ್ದು ಹೆಂಗೆ ಅಂತ ಫೋನ್ ಮಾಡಿ ತಿಳಿ ತಿಳಿಸಿರೋದು?
ಹಾ, ಫೋನ್ ಮಾಡಿ ತಿಳಿಸಿದ್ದೆ.
ಊಟಕ್ಕೆ ಹೋದಾಗ ಪಕ್ಕದ ಮನೆ ಫೋನ್ ಮಾಡಿ ತಿಳಿಸಿರೋದು ಪಕ್ಕದವ್ರು.
ಹಾ ಹಾ ಹಾ. ಹಾ, ಅವಾಗ ಗೊತ್ತಾಗಿರೋದು ನಿಮಗೆ.
ಹಾ, ಅವಾಗ ಗೊತ್ತಾಗಿರೋದು.
ಬೇರೆ ಟೈಮ್ ಯಾವ ನಾಯಿಗಳು ಇರ್ತಿಲ್ವ ಇಲ್ಲಿ?
ಇಲ್ಲಿ ಯಾವ ಇರ್ತಿರ್ಲಿಲ್ಲ ಸರ್.
ಹಾ.
ಇದೇ ಪ್ರಥಮ.
ನೋಡಿದ್ರ ಪೈಕಿ ಏನ್ ಹೇಳ್ಯಾರು, ಎಷ್ಟು ನಾಯಿ ಇದ್ದು ಅಂತ?
ಎರಡಿದ್ವು ಅಂತ ಅಂದ್ರು, ತಿರ್ಗಿ ಮತ್ತೆ ಎರಡು ಹೊರಗಡೆ ಇದ್ವಿ ಅಂತ.
ಹಾ ಹಾ.
ನಾಲ್ಕು ನಾಯಿ ಒಟ್ಟು.
ನಾಲ್ಕು ನಾಯಿ. ಬೇರೆ ಕಡೆನೂ ಕಡ್ದ ಅಂತ ಹೇಳ್ತಿದ್ರಲ್ವಾ?
ಹಾ, ಬೇರೆ ಕಡೆಗೆ ಒಂದ್ ಎರಡು ಕಡ್ದಿದ್ದಾವೆ ಇವತ್ತೇ.
ಹಾ.
ಇಲ್ಲಿ ಗಲಾಟೆ ಮಾಡಿ ಹೋದ ತಕ್ಷಣ ಬೇರೆ ಕಡೆಗೆ ಅಲ್ಲಿ ಒಂದ್ ಕುರೇಟಿ ಹತ್ರ ಒಂದು, ಆಮೇಲೆ ಅಲ್ಲಿ ಗಲಾಟೆ ಮಾಡಿದಾಗ ಮತ್ತೆ ಹೋಗಿ ಇನ್ನೊಂತ ಒಂದು ಹಿಂಗ್ ಕಡ್ದಿದ್ದಾವೆ ಸರ್.
ಹಾ. ಹಾ. ಹ್ಮ್. ಹಾ. ಈಗ ನಿಮ್ಮ ನಿಮ್ಮ ಇಷ್ಟೇ ಕುರಿ ಇದ್ದಿದ್ದು?
ಹಾ, ಕುರಿ ಹೊರಗಡೆ ಮೇಯಕ್ ಹೋಗಿ, ಇವೆಲ್ಲ ಮರಿಗಳು.
ಮರಿಗಳು ಅಂದ್ರೆ ನೀವೇ
ಹೊಟ್ಟಿ ಒಳಗಿರವು.
ಹಟ್ಟಿ ಹ್ಞೂ ಹಟ್ಟಿ ಒಳಗಿರೋ ರಪ್ಪದಲ್ಲಿ.
ಒಳಗೆ ಬರೋ ಹಾಂ ಹಾಂ. ಈಗ ಡಾಕ್ಟ್ರು ಬಂದು ಏನು ಹೇಳಿರು?
ಡಾಕ್ಟ್ರುಗಳು ಇನ್ನೂ ಸೀರಿಯಸ್ ಇವು ಉಳಿಯಲ್ಲ ಅಂತ ಹೇಳಿದಾರೆ ಈ ಮೂರು.
ಫೋಟೋ ಹೊಡ್ಕೊಂಡಿದ್ದಾರೆ,
ಹಾಂ ಹಾಂ.
ಅವು ಅವು ಹೋಗಿದಾವೆ, ಇನ್ನೇನು ಮಾಡೋಕ್ಕಾಗಲ್ಲಪ್ಪ ಅಂತ ಹೇಳಿದಾರೆ ಅವ್ರು.
ಹ್ಞೂ. ಈಗೆಲ್ಲ ಏನೋ ಪರಿಹಾರ ಕೊಡ್ತೀನಿ ಅಂತ ಹೇಳಿರಾ?
ಏನಿಲ್ಲ ಸರ್, ಫೋಟೋ ಹೊಡ್ಕೊಂಡು ಹೋಗಿದ್ದಾರೆ.
ಏನ್ ಕೊಡ್ತಾರೋ ಗೊತ್ತಿಲ್ಲ, ಫೋಟೋ ಹೊಡ್ಕೊಂಡು ಹೋಗಿದ್ದಾರೆ, ಇನ್ನು ಏನು ಹೇಳಿಲ್ಲ ಅವರು.
ಹಾಂ, ಏನೂ ಹೇಳಲಿಲ್ಲ. ಹ್ಞೂ. ಈ ಕುರಿಗಳಿಗೇನೋ ಪರಿಹಾರ ಕೊಡ್ಬೇಕಂದ್ರೆ ಸರ್ಕಾರದಲ್ಲಿ ಐತಲ್ಲ.
ಹಾ ಐತೆ ಐತೆ,
ಹಾಂ.
ಮರಿಗುಳಿ ಮರಿಗಳು ಅಂತ ಹೋಗಿದ್ದಾರೆ ಸರ್ ಹೊಡ್ಕೊಂಡು.
ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ನಾವಿನ್ನೇನ್ ಮಾಡಕ್ಕಾಗುತ್ತೆ?
ನಾಯಿಗಳು ಕಾಟ ಬಹಳ ಜಾಸ್ತಿ ಆಗಿದೆ ಸರ್. ಎಲ್ಲಂದ್ರೆ ಅಲ್ಲೇ ಕಡಿತವೆ. ಯಾರು ಪ್ರತಿ ನಾಳೆ ನಾದರೊಳಗೆ ಬೇಜಾನ ಆಗಿದೆ ಸರ್ ಇದೇ ಪ್ರಾಬ್ಲಮ್.
ಹ್ಞೂ
ಈ ಮಾನ್ಯ ಶಾಸಕರಲ್ಲಿ ಮನ ಈ ಮನವಿ, ಇದು ಇದಕ್ಕೆ ಪರಿಹಾರ ಸೂಚಿ ಈ ಬಡಪಾಯಿಗಳಿಗೆ ಏನಾನ ಒಂಚೂರು ಪರಿಹಾರ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದೇ ಜೀವನ ಕುರಿದು. ಕುರಿ ಕಾಯ್ಬೇಕು, ಊಟ ಮಾಡಬೇಕು. ಈಗ ಇಷ್ಟು ಮರಿ ಅಧ್ವಾನ ಆಗ್ಯಾವೆ. ಅದೇನ್ ಗೌರ್ಮೆಂಟ್ನಿಂದ ಪರಿಹಾರ ಕೊಡಿಸ್ತೀರ, ಕೊಡಿಸ್ಬೇಕು.
ಹ್ಞೂ. ಇವೆಲ್ಲ ಸಾಕಿ ದೊಡ್ಡವಾಗಿದ್ರೆ ಸಾಕಷ್ಟು ಲಾಭ ಬರೋದು ಅನ್ಸುತ್ತಲ್ಲ?
ಹೌದು,
ಸರ್, ಒಂದೂವರೆ ಲಕ್ಷ ಲೆಕ್ಕಾಚಾರದ
ಹಾಂ
ಒಂದೂವರೆ ಲಕ್ಷ ಲೆಕ್ಕಾಚಾರಕ್ಕೆ ಬರೋದು.
ಆದಾಯ ಬರುತ್ತೆ ಸರ್.
ಹಾಂ.
ಹದಿನೈದರಿಂದ ಒಂದೂವರೆ.
ಹ್ಞೂ, ಒಂದೂವರೆ ಲಕ್ಷ.
ಹ್ಞೂ
ಈಗ ಇದ್ರದ್ದು ಅದೇನು ಏನು ಮಾಡಬೇಕು, ಏನು ಕತೆ, ಇದನ್ನೇ ನಂಬ್ಕೊಂಡು
ಯಾವ ಇವನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ರು.
ಹ್ಞೂ.
ಜೀವನ ಮಾಡ್ತಾ ಇದ್ದಾರೆ.
ಈ ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡಿ ಅವಕ್ಕೆ ಏನಾನ ಪರಿಹಾರ ಮಾತಾಡ ಮಾಡ್ಕೊಡಿ ಸರ್.
ಏನೋ ಒಂದು ವ್ಯವಸ್ಥೆ ಮಾಡಬೇಕು.
ಇಲ್ಲಿ ಎಲ್ಲ ಕಿತ್ಕೊಂಡು ಹಂಗೆ ಆಯ್ತು ಹಂಗೆ.
ಹೌದಾ? ಹಾಂ
ಸರ್ ಮಧ್ಯಾಹ್ನ ಹೊತ್ತು ನಾವು ಊಟಕ್ಕೆ ಹೋಗಿದ್ವಿ ನಾವು.
ಹಾಂ ಹಾಂ.
ಅವು ಬಂದು ನುಗ್ಗಿಬಿಟ್ರವೆ.
ಹ್ಞೂ.
ನುಗ್ಗಿ ನಾಲ್ಕು ನಾಯಿ ಎಲ್ಲ ಕಡ್ದ್ಬಿಟ್ಟವೆ ಸರ್.
ಹಾಂ ಹಾಂ.
ಈ ಥರ ಆಗಿ ಎಲ್ಲ ನಮ್ಮ ಕಷ್ಟ ಹಿಂಗೈತೆ ಸರ್.
ಹ್ಞೂ. ಈ ಕುರಿನೇ ಜೀವನ ಆಗಿತ್ತು.
ಇದೇ ಜೀವನ ಸರ್ ನಮ್ಗೆ. ಇದನ್ನ ಬಿಟ್ರೆ ಬೇರೆ ಏನೂ ಇಲ್ಲ ಸರ್.
ಹಾಂ.
ಇದನ್ನ ಬಿಟ್ರೆ ಬೇರೆ ಏನೂ ಇಲ್ಲ ಸರ್.
ಹ್ಞೂ.
ಇಪ್ಪತ್ನಾಲ್ಕು ಗಂಟೆ ಇದೆ ಕೆಲಸ ನಮ್ದು.
ಹೌದಾ?
ಹೌದು ಸರ್.
ಹ್ಞೂ. ಈಗ ಒಟ್ಟು ಎಷ್ಟು ಮ ಇಷ್ಟು ಮರಿ ಮ- ಇದ್ದಿದ್ರೆ ಎಷ್ಟು ನಿಮಗೆ ಆದಾಯ ಬರೋದು?
ಒಂದು ಒಂದು ಲಕ್ಷದ ಮ್ಯಾಲೆ ಬರೋ ಸರ್.
ಹಾಂ ಹಾಂ.
ಇದು ಹೆಂಗ ಎರಡು ವರ್ಷ ಜೀವನ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಈ ವರ್ಷ ಏನು ತಿನ್ಬೇಕು ನಾವು? ಯಾತು ಇಲ್ಲ ನಮ್ಮ ಹತ್ರ.
ಹ್ಞೂ.
ಇದನ್ ಬಿಟ್ರೆ,
ಕುರಿಗಳು ಮಾತ್ರ.
ಕುರಿನೇ ಬಿಟ್ರೆ ಇನ್ನೇನು ಇಲ್ಲ ಸರ್ ಬೇರೆ.
ಹಾಂ ಹಾಂ.
ಇದ್ರಾಗೆ ಜೀವನ ಮಾಡ್ಬೇಕು ನಾವು.
ಹ್ಞೂ.
ಇದನ್ ಬಿಟ್ರೆ ಬೇರೆ ನಮ್ಗೆ ಜೀವನ ಬರೋದೇ ಇಲ್ಲ ಯಾವ್ದು ಕೆಲಸನೂ. ಇದು ಕೊಡ್ಬೇಕು ಸರ್.
ಸರ್ಕಾರಕ್ಕೆ ಏನು ಕೇಳ್ಕೊಂತೀರಾ? ಹಾಂ.
ನಮ್ಗೆ ಏನಾದ್ರು ಊಟಕ್ಕಾದ್ರೂ ಬಡವ ಅಂದಾರ ಪರಿಹಾರ ಕೊಡ್ಲೇಬೇಕು ಸರ್.
ಈ ಪರಿಹಾರ ಈಗ.
ನಮ್ಗೆ ಪರಿಹಾರ ಇಲ್ಲದ್ದು ನಮ್ಗೆ ಊಟ ಬಟ್ಟೆ ಮೆಟ್ಟು ಎಲ್ಲ ಎಲ್ಲಿಗೆ ಹೋಗ್ಬೇಕು ಸರ್?
ಹ್ಞೂ.
ಇವನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ
ಈಗ ಸುತ್ತಲೂ ಬೇಲಿ ಹಾಕಿದ್ರಲ್ಲ ನಾಯಿಗಳು ಬ-
ಸರ್. ನಾಯಿಗಳು ಎಲ್ಲ ಬೇಲಿ ಹಾಕ್ಬಿಟ್ಟಿದೀವಿ. ಬೇಲಿ ಹಾಕಿರು ಬೇಲಿ ಎತ್ತಿ ಹೋಗ್ಬಿಟ್ಟಾಗ ನಾವ್ ಏನ್
ಮೇಲೆ
ಹಾಂ ಹಾಂ
ಮಾಡೋಕ್ಕಾಗಲ್ಲ. ನಾವೇನ್ ಮಾಡಕ್ಕಾಗುತ್ತೆ?
ಆಮೇಲೆ
ಬೇಲಿ ಬಿತ್ತು
ಹಾಂ.
ಹೋಗಿದಾವೆ.
ಸುತ್ತಿ ಹೋಗಿರವ.
ಹ್ಞೂ
ನಾವು ಮಾಡೋ ಬದುಕೆಲ್ಲ ಮಾಡ್ಬಿಟ್ಟಿದೀವಿ ನಾವು.
ಹ್ಞೂ
ಏನ್ ಮಾಡಿದ್ರೆ ಬರಲ್ಲ.
ಇವನ್ನ ಅವನ್ನ ಕಾಯಕ ಇವನ್ನ ಕಾಯಕ ಎಲ್ತಾರನ ಅವನ್ನೇ ಕಾಯರಿಲ್ಲ.
ಹ್ಞೂ. ಅದು ಯಾವತ್ತೂ ಈ ಥರ ಆಗಿರಲಿಲ್ಲ.
ಯಾವತ್ತು ಎಂದು ನೋಡಿಲ್ಲ ಸರ್ ಈ ತರ.
ಇಲ್ಲ, ಅವತ್ತ
ಪಕ್ಕದ ಕುರೇಟಾಗ ಆಗಿದ್ದು
ಹಾಂ.
ಅವಾಗೆಲ್ಲ ಹೋದ ವರ್ಷ
ನಾದೂರು ನಾದು ನಾದೂರಾಗ ಎಲ್ಲೂ ಆಗಿಲ್ಲ.
ಹೋದ ವರ್ಷ ಆಗಿದ್ದು ಸರ್.
ನಾಗ ಎಂದೋ ಒಂದಿನ ಆಗುತ್ತೆ ಸರ್.
ಬೇಜಾನ್ ಕಡ್ದಿದೆ ಬೇಜಾನ್ ಸರ್ ಕಡಿದಾವೆ ಸರ್.
ಹಾಂ ಹಾಂ
ಬೇಜಾನ್ ಕುರೇಟಿಗೆ ಈ
ಬೇರೆ ಸಲ ಆಗಿರೋದು.
ಹಾಂ.
ಕುರೇಟಿಗೆ ಬಂದಿಲ್ಲ ಅಷ್ಟೇ.
ಈ ಕುರೇಟಿಗೆ ಅಷ್ಟೊಂದು ಬಂದಿರಲಿಲ್ಲ.
ಈ ಕ ಈ ಕಡೆ ಬಂದಿರಲಿಲ್ಲ.
ಹಾ, ಹೋದ ವರ್ಷ ಪಕ್ಕದ ಕುರೇಟಲ್ಲಿ ಆ
ಹಾಂ.
ಈಗ ಅವತ್ತು ಎಲ್ಲಿ ಮೇಯಕ್ ಹೋಗ್ತಾವ ಅಲ್ಲೇ ಹಿಡ್ದು ಹಾಕ್ತವೆ.
ಕಡೆ ಕಡ್ದಿದ್ವು.
ಹ್ಞೂ, ಆ ಥರ. ಹ್ಞೂ.
ನೆನದಿನ ಮೊನ್ನೆ ದಿನ ನಂದೊಂದು ಕಡ್ದಾಕ್ಯವು.
ನಾಯಿಗಳು ಕಾಟ ಬಾ.